ಅದಕ್ಕಿಂತ ಮುಂಚೆ ನನ್ನ ಬಿಸ್ನೆಸ್ ರೂಮ್, ನನ್ನ ಬಿಸ್ನೆಸ್ ಸೆಟಪ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ.
ಸ್ಟುಡಿಯೋ ಅಂತ ನನ್ನ ನೇಮ್, ನನ್ನ ಬಿಸ್ನೆಸ್ ನೇಮ್. ಸೊ ಇದು ಕೂಡ ನಾನು ಮೀಶೋ ಆ್ಯಪಲ್ಲಿ ಏನಾಗುತ್ತೆ ಅಂದರೆ ತುಂಬ ಒಳಗೆ.
Hi guys, welcome to my channel. So ಇವತ್ತಿದು comment winner ಬಂದ್ಬಿಟ್ಟು ಫಸ್ಟ್ ಕಮೆಂಟ್ ಮಾಡಿದವರು ಇವರು. ಸೊ ಇವರನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಟ್ಯಾಗ್ ಮಾಡ್ತೇನೆ, ಅಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಇವರ ಸ್ಕ್ರೀನ್ಶಾಟ್ ಹಾಕ್ತೇನೆ. ಸೊ ಇನ್ನೊಂದು ಚೆನ್ನಾಗಿ ಕಮೆಂಟ್ ಮಾಡಿರುವವರು ಇವರು, ಇನ್ನೊಬ್ಬರು. ಸೊ ಇವರದ್ದು ಕೂಡ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಇವರದ್ದು ಸ್ಕ್ರೀನ್ಶಾಟ್ ಹಾಕ್ತೇನೆ. ಹೋಗಿ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಅವರು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದಾರೆ. ಅಂದರೆ ಈಗ ಜಸ್ಟ್ ಸ್ವಲ್ಪ ಸಬ್ಸ್ಕ್ರೈಬರ್ ಇರೋದು ಕಾಣಬೇಕು, ನಾನು ಕರೆಕ್ಟ್ ನೋಡಲಿಲ್ಲ. ಬಟ್ ಅವರಿಗೂ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬರಿಂದ ಅವರಿಗೂ ಒಂದು ಏನು ಹೇಳ್ತಾರೆ, ಒಂದು ವಿಡಿಯೋ ಮಾಡಲಿಕ್ಕೆ ಖುಷಿ ಆಗುತ್ತೆ. ಸೊ ನಿಮ್ಮ ಚಾನಲನ್ನು ಫ್ರೀಯಾಗಿ ಪ್ರಮೋಟ್ ಮಾಡಬೇಕಾ? ಸೊ ಒಂದು ಒಳ್ಳೆ ಕಮೆಂಟ್ ಮತ್ತು ಫಸ್ಟ್ ಕಮೆಂಟ್ ಹಾಕಿ. ಸೊ ಅವರನ್ನು ನಾನು ಫ್ರೀಯಾಗಿ ಪ್ರಮೋಟ್ ನನ್ನ ಚಾನಲಲ್ಲಿ ಮಾಡಿಕೊಡ್ತೇನೆ. ಇದು ಟಾಪಿಕ್ ಬಂದ್ಬಿಟ್ಟು aari work business ಮಾಡಲಿಕ್ಕೆ ಎಷ್ಟು ಲಕ್ಷ ರೂಪಾಯಿ ಬೇಕಾಗುತ್ತೆ ಅಥವಾ ಎಷ್ಟು ಸಾವಿರ ರೂಪಾಯಿ ಬೇಕಾಗುತ್ತೆ ಅಂತ. ಸೊ ಇದಕ್ಕೆ ಕರೆಕ್ಟ್ ಪ್ಲೇಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನನ್ನ ಬಿಸ್ನೆಸ್ ರೂಮ್, ನನ್ನ ಬಿಸ್ನೆಸ್ ಸೆಟಪ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ ಒಮ್ಮೆ.
ಸೊ ಬನ್ನಿ, ಇವತ್ತು ನಾನು ನಿಮಗೆ ನನ್ನ ವರ್ಕ್ ಮಾಡೋ ಜಾಗ ತೋರಿಸ್ತೇನೆ. ಅದು ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿರೋದು ನೋಡ್ಬೋದು. ಇದು ನಾನು ವರ್ಕ್ ಮಾಡುವ ಜಾಗ. ಸೊ ನಾನು ಮೆಟೀರಿಯಲನ್ನು ಹೇಗೆ ಸೆಟ್ ಮಾಡಿದ್ದೇನೆ ಅಂತ ನೀವು ನೋಡ್ಬೋದು. ಸುಳ್ಳು ಹೇಳಿದ್ದು ನಾನು, ಲಕ್ಷಗಟ್ಟಲೆ ಏನಿಲ್ಲ. ಜಸ್ಟ್ ನಾನು ನಿಮಗೆ ಇದರದ್ದು ಪ್ರೈಸು ಹೇಳ್ತೇನೆ, ನಾನು ಹೇಗೆ ರೂಮನ್ನು ಸೆಟ್ ಮಾಡ್ಕೊಂಡಿದ್ದೇನೆ ಅಂತ. ಇದು ನಮ್ಮದು ಮನೆದೊಂದು ಸಪ್ರೇಟ್ ರೂಮ್. ನಾನು ಇಲ್ಲಿ ಏನೂ ಫರ್ನಿಚರ್ ಹಾಕಿಲ್ಲ. ಸೊ ನನಗೆ ವರ್ಕ್ ಮಾಡಲಿಕ್ಕೆ ಬೇಕು ಅಂತ ಪೇಂಟಿಂಗ್ ಆಗಲಿಕ್ಕಿದೆ, ರೀಪೇಂಟಿಂಗ್ ಆಗಲಿಕ್ಕಿದೆ. ಸೊ ವರ್ಕ್ ಮಾಡಲಿಕ್ಕೆ ಬೇಕು ಅಂತ ಈ ಜಾಗನ ನಾನು ಹಾಗೇ ಖಾಲಿ ಬಿಟ್ಟಿದ್ದೇನೆ. ಅಂದರೆ ಯಾವುದು ಫರ್ನಿಚರ್ ಹಾಕಲಿಲ್ಲ. ಇದು ಆ್ಯಕ್ಚುಲಿ ಇದು ಬೆಡ್ರೂಮ್ ಆಯಿತಾ. ಸೊ ಈಗ ನೋಡಿ, ನಾನೀಗ ಮೆಟೀರಿಯಲ್ ಹೇಗೆ ಸೆಟ್ ಮಾಡಿದ್ದೇನೆ ನೋಡ್ಬೋದು. ಇದು ಮಾತ್ರ ನಾನು ಹಣ ಕೊಟ್ಟು ತಗೊಂಡದ್ದು ನೋಡಿ. ಇದೆಲ್ಲ ಚಾಕ್ಲೇಟ್ ಇದ್ದು, ಈ ಡಬ್ಬೆಲ್ಲ ಚಾಕ್ಲೇಟ್ ಇದ್ದು ನೋಡಿ. ಇಲ್ಲೆಲ್ಲ ಐಸ್ ಕ್ರೀಮ್ ಡಬ್ಬನೇ ಜಾಸ್ತಿ ಇರೋದು ನೋಡಿ. ತುಂಬ ಇನ್ವೆಸ್ಟ್ಮೆಂಟ್ ಬೇಕು ಅಂತ ಇಲ್ಲ, ನಮಗೆ ಇಡಲಿಕ್ಕೆ ಜಾಗ ಇದ್ದರೆ ಸಾಕು. ಅಂದರೆ ಕಂಜೂಸು ಅಂತ ಅಲ್ಲ, ಬಟ್ ನಮಗೆ ಅಷ್ಟು ಬೇಡ ಅಂದರೆ ಸುಮ್ಮನೆ ಯಾಕೆ ತಂದು ತಂದು ಇಟ್ಟು ಇಲ್ಲಿ ವೇಸ್ಟ್ ಆಗುತ್ತಲ್ಲ. ಇದು ನನ್ನ ಮೆಟೀರಿಯಲ್ ಇದ್ದು ಸ್ಟ್ಯಾಂಡ್, ಮೆಟೀರಿಯಲ್ ಇಡುವ ಸ್ಟ್ಯಾಂಡ್. ಕೆಳಗಡೆ ನೋಡ್ಬೋದು ನೀವು, ಸಿಲ್ಕ್ ಥ್ರೆಡ್ ಇದೆ. ಮತ್ತು ಇದು ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡುವಾಗ ಯೂಸ್ ಮಾಡ್ತೇನೆ. ಸೊ ಮತ್ತು ಇದು ಟೇಬಲ್. ನಾನು ರಿಂಗ್ ಅಂದರೆ ಸ್ಟ್ಯಾಂಡ್ ಯೂಸ್ ಮಾಡಲ್ಲ ವರ್ಕಿಗೆ. ಇದು ಟೇಬಲ್. ಇದು ನಾನು ಕ್ಲಾಸಿದ್ದು ವೀಡಿಯೋ ಮಾಡಲಿಕ್ಕೆ ಯೂಸ್ ಮಾಡ್ತೇನೆ ಇಂಥದ್ದು. ಇದಕ್ಕೆ ನಾನು 400 ರೂಪಾಯಿ ಕೊಟ್ಟಿದ್ದೇನೆ, 400 ಕೊಟ್ಟಿದ್ದೇನೆ ಮೀಶೋ ಆ್ಯಪಲ್ಲಿ. ಇದು ಟ್ರೈಪಾಡ್ ನನ್ನ ಹಸ್ಬೆಂಡ್ ತೆಗೆದುಕೊಟ್ಟದ್ದು ವೀಡಿಯೋ ಮಾಡಲಿಕ್ಕೆ ಅಂತ. ಸೊ ಇದಕ್ಕೆ ಅವರೆಷ್ಟು 1200 1000 ಏನೋ ಕೊಟ್ಟಿದ್ದಾರೆ. ಬಟ್ ಗಟ್ಟಿ ಇದೆ. ಅಂದರೆ ನಾನು ಒಂದು ಸಲ ಆನ್ಲೈನಿಂದ ಪರ್ಚೇಸ್ ಮಾಡಿದ್ದೆ, ಬಟ್ ಅದೇನಾಯಿತು ಅಂದರೆ ಕಟ್ಟಾಯಿತು ಬೇಗ. ಸೊ ಅದಕ್ಕೋಸ್ಕರ ಒಳ್ಳೆಯದು ತೆಗೆದುಕೊಟ್ಟಿದ್ದಾರೆ. ಇದು ನಂದು ಪೆನ್ ಪೆನ್ಸಿಲ್ ಇಡ್ಬೋದು. ಇದು ಕೂಡ ಆನ್ಲೈನ್ ಆ್ಯಪಲ್ಲೇ ತೆಗೆದದ್ದು. ಇದು 150 ಏನೋ. ಇದು ನಂದು 18 ಇಂಚಿದ್ದು ರಿಂಗ್. ಇದರಲ್ಲಿ ನಾನು ಕೆಲವು ಡಿಸೈನ್ಸ್ ಎಲ್ಲ ಮಾಡ್ತಾ ಇರ್ತೇನೆ, ಅಂದರೆ ಸ್ಟೂಡೆಂಟಿಗೆಲ್ಲ. ಸೊ ಇದೊಂದು ಚಿಕ್ಕ ಚಿಕ್ಕ ಬೌಲ್, ಇದು ಕಿಚನ್ ಇದು ಬೌಲು. ನಾನು ಈ ಥರ ಯೂಸ್ ಮಾಡುವಂತಹ ಸಿಲ್ಕ್ ಥ್ರೆಡ್ ಇಡಲಿಕ್ಕೆ ಅಂತ ನಾನು ಯೂಸ್ ಮಾಡ್ತಿದ್ದೇನೆ. ಇದು ನನ್ನ ಬುಕ್, ಅಂದರೆ ಕಸ್ಟಮರ್ ಡೀಟೇಲ್ಸ್ ಮತ್ತು ಸ್ಟೂಡೆಂಟ್ ಡೀಟೇಲ್ಸ್ ಎಲ್ಲ ಬರೀಲಿಕ್ಕೆ. ಮತ್ತು ಇಲ್ಲಿ ನೀವು ವಾಲಲ್ಲಿ ನೋಡ್ಬೋದು, ಇದು ವಾಲ್ ಹ್ಯಾಂಗಿಂಗ್ಸ್ ಅಲ್ಲ, ಇದು ನನ್ನ ಕ್ಲಾಸಿದ್ದು ಸ್ಟೂಡೆಂಟ್ಸಿಗೆ ಹೇಳಿಕೊಡ್ತೇನಲ್ಲ ಸ್ಟಿಚಸ್. ಅದು ತುಂಬ ಸಲ ವರ್ಕ್ ಮಾಡಿ ಮಾಡಿ ಏನಾಗುತ್ತಂದರೆ ತುಂಬ ಒಳಗಡೆ ಇಟ್ಟು ಇಟ್ಟು ಅದು ಮತ್ತೆ ಹಾಳಾಗುತ್ತೆ, ಇಷ್ಟಿಷ್ಟು ಚಂದ ವರ್ಕ್ ಮಾಡಿದ್ದು. ಅದಕ್ಕೆ ಏನು ಮಾಡಿದೆ ಅಂದರೆ, ಈ ವಾಲ್ ನೋಡಿ, ಈ ವಾಲ್ ತುಂಬ ಖಾಲಿ ಇತ್ತು, ಫುಲ್ ಖಾಲಿ ಇತ್ತು ನಾನು ವರ್ಕ್ ಮಾಡುವ ಗೋಡೆ, ಫುಲ್ಲು ವರ್ಕ್ ಮಾಡೋ ರೂಮ್ ಗೋಡೆ. ಅದಕ್ಕೆ ಏನು ಮಾಡಿದೆ ಅಂದರೆ, ನನ್ನ ಹತ್ರ ಎಕ್ಸ್ಟ್ರಾ ರಿಂಗ್ ಇತ್ತು, 18 ಸೈಜ್, 16 ಸೈಜ್, 14, 12 ಆ ಥರ ರಿಂಗ್ ಇತ್ತು. ಅದನ್ನು ನಾನು ಆ ಕ್ಲೋತನ್ನು ಕಟ್ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿ ಇಟ್ಟಿದ್ದೇನೆ ನೋಡಿ. ಇದೆಲ್ಲ ನಾವು ಆನ್ಲೈನ್ ಕ್ಲಾಸಲ್ಲಿ ಹೇಳಿಕೊಡುವ ಸ್ಟಿಚಸ್ ನೋಡಿ ನೀವು. ಇದೆಲ್ಲ ಮಾಸ್ಟರ್ ಕೋರ್ಸ್ ಇದು ಸ್ಟಿಚಸ್. ಇದು ಬೇಸಿಕ್, ಇದೆಲ್ಲ ಸ್ಟಿಚಸ್ ಬರುತ್ತೆ ಹೀಗೆ. ಇನ್ನೂ ಸ್ಟಿಚಸ್ ಇದೆ, ಬಟ್ ಎಲ್ಲ ಕಟ್ ಮಾಡಲಿಲ್ಲ ನಾನು, ತುಂಬ ಕ್ಲೋತ್ ಇದೆ, ಬಟ್ ತುಂಬ ಚೆನ್ನಾಗಿ ಕಾಣುವಂತಹ ಡಿಸೈನ್ಸ್ ಎಲ್ಲ ಇದು ಮಾಡಿದ್ದೇನೆ. ಸೊ ಇದರ ಒಪೋಸಿಟ್ ಸೈಡ್ ಬಂದರೆ ಇದು ನೋಡ್ಬೋದು, ಇದು ನನ್ನ ಕ್ಲೋತ್ ಆ್ಯಂಗ್ಲರ್, ಅಂದರೆ ಇದರಲ್ಲಿ ನಾನು ಬ್ಲೌಸ್ ಎಲ್ಲ ಹಾಕ್ತೇನೆ ಫೋಟೋಶೂಟ್ ಮಾಡಲಿಕ್ಕೆ. ಮತ್ತು ಇದು ಶ್ರೀ ಸಾಯಿ ಡಿಸೈನರ್ ಸ್ಟುಡಿಯೋ ಅಂತ ನನ್ನ ನೇಮ್, ನನ್ನ ಬಿಸ್ನೆಸ್ ನೇಮ್. ಸೊ ಇದು ಕೂಡ ನಾನು ಮೀಶೋ ಆ್ಯಪಲ್ಲೇ ಆರ್ಡ್ರ್ ಮಾಡಿದ್ದು. ಅವರ ಹತ್ರ ನಮ್ಮ ಫೋಟೋ ಮತ್ತು ಡಿಸೈನ್ ಕಳಿಸಿ ಅವರು ಆರ್ಡ್ರ್ ಮಾಡಿ ಕೊಡ್ತಾರೆ, ಅವರೊಂದು ನಂಬರ್ ಕೊಡ್ತಾರೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಬೇಕು. ಇದು ಅಂದರೆ ಸ್ವಲ್ಪ ಮಳೆ ಬಂದು, ಅಂದರೆ ಹೊರಗಡೆಯಿಂದ ಸ್ವಲ್ಪ ಇದಾಗಿ ಏನು ಹೇಳ್ತೇವೆ, ಸ್ವಲ್ಪ ಕಲೆ ಕಲೆ ಆಗಿದೆ, ಅದು ರೀಪೇಂಟ್ ಮಾಡಿಸ್ಲಿಕ್ಕಿದೆ. ಇದು ನೋಡಿ, ಇದು ಎಕ್ಸ್ಟ್ರಾ ಇಟ್ಟದ್ದು ಐಟಮ್ಸ್ ಎಲ್ಲ. ಇದು ನೋಡಿ, ಇದು ನಮ್ಮದು ಓಪನ್ ಕಿಚನ್, ಹಾಲಲ್ಲಿ ಓಪನ್ ಕಿಚನ್ ಇದೆ. ಇನ್ನೊಂದು ಸಲ ನಾನು ಹೋಮ್ ಟೂರ್ ಮಾಡ್ತೇನೆ. ಇದು ವಿಷಯ ಏನಂದರೆ, ಇಲ್ಲಿಗೆ ಒಂದು ಗೋಡೆ ಖಾಲಿ ಇತ್ತಲ್ಲ, ಸೊ ನನಗೆ ಇಲ್ಲಿ ಫೋಟೋಶೂಟು ಮತ್ತು ಯೂಟ್ಯೂಬ್ ಇದು ಮಾಡಲಿಕ್ಕೆಲ್ಲ ಇದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಫುಲ್ ಗೋಡೆಗೆ ಇಂಥ ಗ್ರೀನ್ ಮ್ಯಾಟ್ ಹಾಕ್ಸಿದ್ದೇನೆ. ಇದು ನಮಗೆ ಟೋಟಲ್ ಕಾಸ್ಟ್ ಗ್ರೀನ್ ಮ್ಯಾಟ್ ಇದ್ದು 2500 ಏನೋ ಆಗಿದೆ ಫುಲ್ ಗೋಡೆಗೆ. ಅದು ಸ್ಕ್ವೇರ್ ಫೀಟ್ ಲೆಕ್ಕ ಮತ್ತು ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ ಅವರು. ಸೊ ಹಾಗೆ ನಾವು ಗೋಡೆದು ಮೆಷರ್ಮೆಂಟ್ ತಗೊಂಡು ಹೋದರೆ ಆ ಮೆಷರ್ಮೆಂಟಿಗೆ ಅವರು ಕೊಡ್ತಾರೆ. ಮತ್ತು ನಾವು ಈ ಟೈಪ್ ನೋಡಿ ಇದರಲ್ಲಿ ಫಿಕ್ಸ್ ಮಾಡ್ತೇವೆ ಗೋಡೆಗೆ. ಅದಕ್ಕೊಂದು ಸಪ್ರೇಟಾಗಿ ಒಂದು ರೂಮ್ ಬೇಕಾಗ್ತದೆ ನಿಮ್ಗೆ ಈ ಥರ ಸೆಟ್ಟಿಂಗ್ ಎಲ್ಲ ಮಾಡಲಿಕ್ಕೆ. ನಿಮ್ಗೆ ಸಪ್ರೇಟಾಗಿ ರೂಮ್ ಇತ್ತು ಅಂದರೆ ನೀವು ಸೆಟ್ಟಿಂಗ್ ಮಾಡ್ಕೊಳ್ಬೋದು. ಏನಿಲ್ಲ, ಜಾಸ್ತಿ ಅಂದರೆ ಈ ರೂಮಲ್ಲಿ ನನ್ನ ಬಿಸ್ನೆಸ್ ಸೆಟ್ ಮಾಡಲಿಕ್ಕೆ ಇದೊಂದು ಟೇಬಲ್ ಇದೆ, ಇದು ನಾನು ವರ್ಕ್ ಮಾಡಲಿಕ್ಕೆ ಅಂತಲೇ ತೊಗೊಂಡದ್ದು. ಇದಕ್ಕೆ ಸ್ವಲ್ಪ ಕಂಪನಿ ಟೇಬಲ್, ಸೊ ಇದು 2500 ಏನೋ ತೊಗೊಂಡಿದ್ದಾರೆ. ಇದು ನೋಡಿ ಕೆಳಗಡೆ ಸ್ಟ್ಯಾಂಡ್ ಇಟ್ಟಿದ್ದೇನೆ, ಬಟ್ ನಾನು ಯೂಸ್ ಮಾಡಲ್ಲ ಅಷ್ಟು. ಸೊ ಇದು ನನ್ನ ರೂಮ್ನ ಸೆಟಪ್, ಅಂದರೆ ನಾನು ವರ್ಕ್ ಮಾಡುವ ರೂಮ್ನ ಸೆಟಪ್. ಇದರಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ 45,000 ಇನ್ಕಮ್ ತೆಗಿತೇನೆ ಅಂತ. ಅದು ಇಷ್ಟು ಕಡಿಮೆ ಐಟಮ್ ಇರೋ ರೂಮಿಂದ. ಅದರ ಅರ್ಥ ಏನಂದರೆ ನಮಗೆ ಜಾಸ್ತಿ ಏನು ಅಮೌಂಟ್ ಬೇಕಾಗಿಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ, ವರ್ಕ್ ಮಾಡಲಿಕ್ಕೆ ಗೊತ್ತಿದ್ದರೆ ಸಾಕು. ಸೊ ಈ ರೂಮ್ನ ಫುಲ್ ಟೋಟಲ್ ಕಾಸ್ಟ್ ಎಷ್ಟು ಅಂದರೆ ಆಚೆ ಈಚೆ ಅಂದರೆ ಒಂದು 5,000 ಒಳಗಡೆನೆ ಇರ್ಬೋದು ನನ್ನ ಪ್ರಕಾರ. ಒಂದು 5,000 ರೂಪಾಯಿ ಒಳಗಡೆನೆ ನಮಗೆ ಶಾಪು ಸೆಟ್ ಮಾಡ್ಬೋದು. ಅಂತಂದರೆ ತುಂಬ ಒಳಗಡೆ ಇಟ್ಟು ಇಟ್ಟು ಅದು ಮತ್ತೆ ಹಾಳಾಗುತ್ತೆ, ಇಷ್ಟಿಷ್ಟು ಚಂದ ವರ್ಕ್ ಮಾಡಿದ್ದು. ಅದಕ್ಕೆ ಏನು ಮಾಡಿದೆ ಅಂದರೆ ಈ ವಾಲ್ ನೋಡಿ, ಈ ವಾಲ್ ತುಂಬ ಖಾಲಿ ಇತ್ತು, ಫುಲ್ ಖಾಲಿ ಇತ್ತು ನಾನು ವರ್ಕ್ ಮಾಡುವ ಗೋಡೆ, ಫುಲ್ಲು ವರ್ಕ್ ಮಾಡೋ ರೂಮ್ ಗೋಡೆ. ಅದಕ್ಕೆ ಏನು ಮಾಡಿದೆ ಅಂದರೆ ನನ್ನ ಹತ್ರ ಎಕ್ಸ್ಟ್ರಾ ರಿಂಗ್ ಇತ್ತು, 18 ಸೈಜ್, 16 ಸೈಜ್, 14, 12 ಆ ಥರ ರಿಂಗ್ ಇತ್ತು. ಅದನ್ನು ನಾನು ಆ ಕ್ಲೋತನ್ನು ಕಟ್ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿ ಇಟ್ಟಿದ್ದೇನೆ ನೋಡಿ. ಇದೆಲ್ಲ ನಾವು ಆನ್ಲೈನ್ ಕ್ಲಾಸಲ್ಲಿ ಹೇಳಿಕೊಡೋ ಸ್ಟಿಚಸ್ ನೋಡಿ ನೀವು. ಇದೆಲ್ಲ ಮಾಸ್ಟರ್ ಕೋರ್ಸ್ ಇದು ಸ್ಟಿಚಸ್, ಇದು ಬೇಸಿಕ್, ಇದೆಲ್ಲ ಸ್ಟಿಚಸ್ ಬರುತ್ತೆ ಹೀಗೆ. ಇನ್ನೂ ಸ್ಟಿಚಸ್ ಇದೆ, ಬಟ್ ಎಲ್ಲ ಕಟ್ ಮಾಡಲಿಲ್ಲ ನಾನು, ತುಂಬ ಕ್ಲೋತ್ ಇದೆ, ಬಟ್ ತುಂಬ ಚೆನ್ನಾಗಿ ಕಾಣುವಂತಹ ಡಿಸೈನ್ಸ್ ಎಲ್ಲ ಇದು ಮಾಡಿದ್ದೇನೆ. ಸೊ ಇದರ ಒಪೋಸಿಟ್ ಸೈಡ್ ಬಂದರೆ ಇದು ನೋಡ್ಬೋದು, ಇದು ನನ್ನ ಕ್ಲೋತ್ ಆ್ಯಂಗ್ಲರ್, ಅಂದರೆ ಇದರಲ್ಲಿ ನಾನು ಬ್ಲೌಸ್ ಎಲ್ಲ ಹಾಕ್ತೇನೆ ಫೋಟೋಶೂಟ್ ಮಾಡಲಿಕ್ಕೆ. ಮತ್ತು ಇದು ಶ್ರೀ ಸಾಯಿ ಡಿಸೈನರ್ ಸ್ಟುಡಿಯೋ ಅಂತ ನನ್ನ ನೇಮ್, ನನ್ನ ಬಿಸ್ನೆಸ್ ನೇಮ್. ಸೊ ಇದು ಕೂಡ ನಾನು ಮೀಶೋ ಆ್ಯಪಲ್ಲೇ ಆರ್ಡ್ರ್ ಮಾಡಿದ್ದು. ಅವರ ಹತ್ರ ನಮ್ಮ ಫೋಟೋ ಮತ್ತು ಡಿಸೈನ್ ಕಳಿಸಿ ಅವರು ಆರ್ಡ್ರ್ ಮಾಡಿ ಕೊಡ್ತಾರೆ, ಅವರೊಂದು ನಂಬರ್ ಕೊಡ್ತಾರೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಬೇಕು. ಇದು ಅಂದರೆ ಸ್ವಲ್ಪ ಮಳೆ ಬಂದು, ಅಂದರೆ ಹೊರಗಡೆಯಿಂದ ಸ್ವಲ್ಪ ಇದಾಗಿ ಏನು ಹೇಳ್ತೇವೆ, ಸ್ವಲ್ಪ ಕಲೆ ಕಲೆ ಆಗಿದೆ, ಅದು ರೀಪೇಂಟ್ ಮಾಡಿಸ್ಲಿಕ್ಕಿದೆ. ಇದು ನೋಡಿ, ಇದು ಎಕ್ಸ್ಟ್ರಾ ಇಟ್ಟದ್ದು ಐಟಮ್ಸ್ ಎಲ್ಲ. ಇದು ನೋಡಿ, ಇದು ನಮ್ಮದು ಓಪನ್ ಕಿಚನ್, ಹಾಲಲ್ಲಿ ಓಪನ್ ಕಿಚನ್ ಇದೆ. ಇನ್ನೊಂದು ಸಲ ನಾನು ಹೋಮ್ ಟೂರ್ ಮಾಡ್ತೇನೆ. ಇದು ವಿಷಯ ಏನಂದರೆ, ಇಲ್ಲಿಗೆ ಒಂದು ಗೋಡೆ ಖಾಲಿ ಇತ್ತಲ್ಲ, ಸೊ ನನಗೆ ಇಲ್ಲಿ ಫೋಟೋಶೂಟು ಮತ್ತು ಯೂಟ್ಯೂಬ್ ಇದು ಮಾಡಲಿಕ್ಕೆಲ್ಲ ಇದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಫುಲ್ ಗೋಡೆಗೆ ಇಂಥ ಗ್ರೀನ್ ಮ್ಯಾಟ್ ಹಾಕ್ಸಿದ್ದೇನೆ. ಇದು ನಮಗೆ ಟೋಟಲ್ ಕಾಸ್ಟ್ ಗ್ರೀನ್ ಮ್ಯಾಟ್ ಇದ್ದು 2500 ಏನೋ ಆಗಿದೆ ಫುಲ್ ಗೋಡೆಗೆ. ಅದು ಸ್ಕ್ವೇರ್ ಫೀಟ್ ಲೆಕ್ಕ ಮತ್ತು ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ ಅವರು. ಸೊ ಹಾಗೆ ನಾವು ಗೋಡೆದು ಮೆಷರ್ಮೆಂಟ್ ತಗೊಂಡೋದ್ರೆ ಆ ಮೆಷರ್ಮೆಂಟಿಗೆ ಅವರು ಕೊಡ್ತಾರೆ. ಮತ್ತು ನಾವು ಈ ಟೈಪ್ ನೋಡಿ ಇದರಲ್ಲಿ ಫಿಕ್ಸ್ ಮಾಡ್ತೇವೆ ಗೋಡೆಗೆ. ಅದಕ್ಕೊಂದು ಸಪ್ರೇಟಾಗಿ ಒಂದು ರೂಮ್ ಬೇಕಾಗ್ತದೆ ನಿಮ್ಗೆ ಈ ಥರ ಸೆಟ್ಟಿಂಗ್ ಎಲ್ಲ ಮಾಡಲಿಕ್ಕೆ. ನಿಮ್ಗೆ ಸಪ್ರೇಟಾಗಿ ರೂಮ್ ಇತ್ತು ಅಂದರೆ ನೀವು ಸೆಟ್ಟಿಂಗ್ ಮಾಡ್ಕೊಳ್ಬೋದು. ಏನಿಲ್ಲ ಜಾಸ್ತಿ ಅಂದರೆ ಈ ರೂಮಲ್ಲಿ ನನ್ನ ಬಿಸ್ನೆಸ್ ಸೆಟ್ ಮಾಡಲಿಕ್ಕೆ ಇದೊಂದು ಟೇಬಲ್ ಇದೆ, ಇದು ನಾನು ವರ್ಕ್ ಮಾಡಲಿಕ್ಕೆ ಅಂತಲೇ ತೊಗೊಂಡದ್ದು. ಇದಕ್ಕೆ ಸ್ವಲ್ಪ ಕಂಪನಿ ಟೇಬಲ್, ಸೊ ಇದು 2500 ಏನೋ ತೊಗೊಂಡಿದ್ದಾರೆ. ಇದು ನೋಡಿ ಕೆಳಗಡೆ ಸ್ಟ್ಯಾಂಡ್ ಇಟ್ಟಿದ್ದೇನೆ, ಬಟ್ ನಾನು ಯೂಸ್ ಮಾಡಲ್ಲ ಅಷ್ಟು. ಸೊ ಇದು ನನ್ನ ರೂಮ್ನ ಸೆಟಪ್, ಅಂದರೆ ನಾನು ವರ್ಕ್ ಮಾಡುವ ರೂಮ್ನ ಸೆಟಪ್. ಇದರಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ 45,000 ಇನ್ಕಮ್ ತೆಗಿತೇನೆ ಅಂತ. ಅದು ಇಷ್ಟು ಕಡಿಮೆ ಐಟಮ್ ಇರೋ ರೂಮಿಂದ. ಅದರ ಅರ್ಥ ಏನಂದರೆ ನಮಗೆ ಜಾಸ್ತಿ ಏನು ಅಮೌಂಟ್ ಬೇಕಾಗಿಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ, ವರ್ಕ್ ಮಾಡಲಿಕ್ಕೆ ಗೊತ್ತಿದ್ದರೆ ಸಾಕು. ಸೊ ಈ ರೂಮ್ನ ಫುಲ್ ಟೋಟಲ್ ಕಾಸ್ಟ್ ಎಷ್ಟು ಅಂದರೆ ಆಚೆ ಈಚೆ ಅಂದರೆ ಒಂದು 5,000 ಒಳಗಡೆನೆ ಇರ್ಬೋದು ನನ್ನ ಪ್ರಕಾರ. ಒಂದು 5,000 ರೂಪಾಯಿ ಒಳಗಡೆನೆ ನಮಗೆ ಶಾಪು ಸೆಟ್ ಮಾಡ್ಬೋದು. ಇದು ವರ್ಕ್ ಮಾಡುವಾಗ ವಿಂಡೋ ಇದೆ, ನೀವು ನೋಡ್ಬೋದು. ಇಲ್ಲಿ ನೇಚರ್ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹೀಗಿರುತ್ತೆ ನೇಚರ್. ಇದು ಸಿಟಿ ಮಧ್ಯದಲ್ಲಿರುವ ಒಂದು ಪ್ಲೇಸ್. ಬಟ್ ಈ ಥರ ಸ್ವಲ್ಪ ಗ್ರೀನರಿ ಇದೆ. ಯಾಕಂದರೆ ಅದಲ್ಲಿ ಸ್ವಲ್ಪ ಸ್ವಲ್ಪ ದೂರ ನೋಡಿದರೆ ಅಲ್ಲಿ ನಮ್ಮದು ಮಂಗಳೂರು ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಫ್ಯಾಕ್ಟ್ರಿ ಎಲ್ಲ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ.
ಸೊ ಅದೇ ತುಂಬ ಇನ್ವೆಸ್ಟ್ಮೆಂಟ್ ಏನು ಬೇಕಾಗಿಲ್ಲ. ನನ್ನ ಇನ್ವೆಸ್ಟ್ಮೆಂಟ್ ನಾನು ಹೇಳಿದ್ನಲ್ಲ 5,000 ಒಳಗಡೆ, ಅಂದರೆ ಚಿಕ್ಕದೊಂದು ರ್ಯಾಕ್. ಅದು ಈಗ ನಾನು ಆಫ್ಟರ್ ಮ್ಯಾರೇಜ್ ನಾವೀಗ ಫ್ಲ್ಯಾಟಲ್ಲಿ ಇರುವ ಕಾರಣ ನನಗೆ ಸಪ್ರೇಟಾಗಿ ಒಂದು ಪ್ಲೇಸ್ ಸಿಗ್ತದೆ. ಅಂದರೆ ಇದು 2 BHK, ಅಂದರೆ 2 ಬೆಡ್ರೂಮ್ ಇರುವ ಮನೆ ಫ್ಲ್ಯಾಟ್. ಸೊ ಒಂದರಲ್ಲಿ ನಾವು ಯೂಸ್ ಮಾಡ್ತೇವೆ ಬೆಡ್ರೂಮ್, ಒಂದರಲ್ಲಿ ಖಾಲಿ ಇದೆ, ಫರ್ನಿಚರ್ ಏನೂ ಹಾಕಲಿಲ್ಲ. ನಾನು ಈ ಮನೆ ಓಪನ್, ಈ ಮನೆ ಹುಡುಕುವುದಕ್ಕಿಂತ ಮುಂಚೆನೇ ಹೇಳಿದ್ದೆ, 2 ಬೆಡ್ರೂಮ್ ಸಿಕ್ಕಿದ್ರೆ ನಂಗೆ ಒಂದು ರೂಮ್ ಕೊಡಬೇಕು. ಯಾಕಂದರೆ ನನಗೆ ಶಾಪ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದರೆ ನಂಗೆ ಗೊತ್ತು ಶಾಪ್ ಮಾಡಿದ್ರು ಮನೆಯಲ್ಲಿಯೂ ಸೇಮ್ ಬರುತ್ತೆ, ಏನು ಚೇಂಜಸ್ ಇರಲ್ಲ. ಸೊ ಹಾಗಾಗಿ ನನಗೆ ಶಾಪಲ್ಲಿ ಬೇಡ, ನಾನು ಮನೆಯಲ್ಲೇ ಮಾಡ್ತೇನೆ ಅಂತ. ಸೊ ಹಾಗೆ ತುಂಬ ಇನ್ವೆಸ್ಟ್ಮೆಂಟ್ ಏನು ಬೇಕಾಗಿಲ್ಲ. ಸೊ ನಿಮ್ಮ ಹತ್ರ ಹಣ ಇಲ್ಲದಿದ್ದರೂ ಜಸ್ಟ್ ಒಂದು 2-3 ಸಾವಿರ ರೂಪಾಯಿ ಇದ್ದರೂ ಓಕೆ. ಅಂದರೆ ನಿಮಗೆ ಸ್ಟ್ಯಾಂಡ್ ಮೆಟೀರಿಯಲ್ ಎಲ್ಲ ತೊಗೊಳ್ಳಿಕ್ಕೆ ಒಂದು 2,000 ರೂಪಾಯಿ ಬೇಕಾಗ್ಬೋದು. ಮತ್ತು ಬೇರೆ ಏನಾದರೂ ಒಂದು ಟೇಬಲ್ ಟೈಪಾ ಅಥವಾ ಏನಾದರೂ ಮೆಷರ್ಮೆಂಟ್ ಹಾಕಲಿಕ್ಕೆ ಟೇಬಲ್ ಎಲ್ಲ ಬೇಕಾಗುತ್ತಲ್ಲ, ಅಥವಾ ನೆಲದಲ್ಲೂ ಹಾಕ್ಬೋದು. ನಾನೀಗ ಹಸ್ಬೆಂಡ್ ಮನೆಗೆ ಅಂದರೆ ನಮ್ಮದು ಈಗ ಓನ್ ಫ್ಲ್ಯಾಟ್ ತೆಗೆಯುವ ಕಾರಣ, ನಾವಿಬ್ಬರೇ ಇರುವ ಕಾರಣ ನಂಗೆ ಒಂದು ರೂಮ್ ಯೂಸ್ ಮಾಡ್ಬೋದು. ಸೊ ನನಗೇನು ಪ್ರಾಬ್ಲಮ್ ಇಲ್ಲ ಮನೆಯಲ್ಲಿ ಮಾಡೋದಕ್ಕಿಂತ. ಇಷ್ಟೇ ಸ್ಪೇಸ್ ನಾವು ಔಟ್ಸೈಡ್ ಹೋಗಿ ಈಗ ಒಂದು ಬೆಡ್ರೂಮ್ ಅಂದರೂ ಒಂದು ಶಾಪ್ ಅಷ್ಟು ಸೈಜ್ ಇರುತ್ತೆ. ಸೊ ಇಷ್ಟೇ ಸೈಜ್ ನಾವು ಶಾಪಿಗೆ ಹೋಗಿ ದುಡಿಬೇಕಂದ್ರೆ ಅದರಲ್ಲಿ ಈಗದ್ದು ರೆಂಟಲ್ಲಿ ಆಗೋದೇ ಇಲ್ಲ. ಶಾಪ್ ಮಾಡಲಿಕ್ಕೆ ತುಂಬ ಇನ್ವೆಸ್ಟ್ಮೆಂಟ್ ಬೇಕು. ಅದು ನಿಮಗೆ ಲಕ್ಷಗಟ್ಟಲೆ ಡೆಪಾಸಿಟ್ ಕೇಳ್ತಾರೆ, ಮತ್ತು ಸಾವಿರಗಟ್ಟಲೆ ಇದು ಕೇಳ್ತಾರೆ. ಸಿಟಿಯಲ್ಲೆಲ್ಲ, ಹಳ್ಳಿಯಲ್ಲಿ ಮಾಡಿದರೆ ಆರ್ಡರ್ ಬರಲ್ಲ, ಅಂಗಡಿ ಮಾಡಿದರೆ ಪ್ರಯೋಜನ ಇಲ್ಲ. ಸಿಟಿಯಲ್ಲಿ ಮಾಡೋದಾದರೆ ಮಿನಿಮಮ್ ಆದರೂ 10-12 ತೌಸಂಡ್ ಇರಲೇಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹೇಳೋದು, ನಿಮಗೆ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ ಆರಿ ವರ್ಕ್ ಮಾಡೋದಕ್ಕೆ, ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿರೋದಂದರೆ, ನಾನು ಮೊದಲಿಗೆ ನನ್ನ ಜರ್ನಿ ಸ್ಟಾರ್ಟ್ ಆದದ್ದು ಜಸ್ಟ್ 300 ರುಪೀಸಲ್ಲಿ. ಮೆಟೀರಿಯಲ್ಗೆ ನಾನು ಇನ್ವೆಸ್ಟ್ ಮಾಡಿದ್ದೇ 300 ರೂಪಾಯಿ, ಮತ್ತು ಒಂದು ರಿಂಗ್ ಎಲ್ಲ ಸೇರಿ 300 ರೂಪಾಯಿಗೆ ಇನ್ವೆಸ್ಟ್ ಮಾಡಿದೆ ನಾನು ಅಷ್ಟೇ. ಅದರಲ್ಲಿ ಬಂದದ್ದು 200 ರೂಪಾಯಿ ಬ್ಲೌಸು, ಸ್ಟಾರ್ಟಿಂಗ್ ಬ್ಲೌಸ್ ರುಪೀಸ್ ನನಗೆ 200 ರುಪೀಸ್, 200 ರೂಪಾಯಿ ಬಂದದ್ದು. ಆಮೇಲೆ ಸ್ವಲ್ಪ ಆಗ್ತಾ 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 ಮಾಡಿದ್ದು. ಅದು ನಾನು ಹೇಳ್ತೇನೆ, ನಾವು ಒಂದು ಶಾಪ್ ಮಾಡಿದ್ವಿ ಒಂದು 2 ವರ್ಷಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿ ಏನಾಯಿತು ಅಂದರೆ, ನಂಗೊಂದು ಆಗ ಹುಚ್ಚು ಏನಂದರೆ, ಇಲ್ಲ ಮನೆಯಲ್ಲಿ ಕೂತ್ಕೊಂಡ್ರೆ ವರ್ಕ್ ಬರಲ್ಲ, ಶಾಪಿಗೆ ಹೋದರೆ ಮಾತ್ರ ವರ್ಕ್ ಬರುತ್ತೆ, ಶಾಪಿಗೆ ಹೋದರೆ ವರ್ಕ್ ಬರುತ್ತೆ ಅಂತ ನಂಗೆ ಅದೊಂದು ಹುಚ್ಚೆ ಇತ್ತು. ಇಲ್ಲದಿದ್ದರೂ ಕೂಡ ನಾನು ಶಾಪೆಲ್ಲ ಮಾಡಿದ್ವಿ. ಶಾಪ್ ಮಾಡಲಿಕ್ಕೆ ನಮಗೆ ಕಡಿಮೆ ಅಂದರೆ ಒಂದು 1 ಲಕ್ಷ ಖರ್ಚಾಯಿತು. ಆ ಡೋರ್ ಮಾಡಲಿಕ್ಕೆ 25,000, ಡೆಪಾಸಿಟ್ 25,000, ಪ್ಲಸ್ ಅಲ್ಲಿ ಸ್ವಲ್ಪ ಇದೆಲ್ಲ ಪೇಂಟಿಂಗ್, ಸ್ವಲ್ಪ ರ್ಯಾಕ್, ಟೇಬಲ್ ಅದಿದೆಲ್ಲ ಆಗಿ ಒಂದು 1 ಲಕ್ಷ ರೂಪಾಯಿ ಖರ್ಚೇ ಆಯಿತು ನಮ್ಮದು. ಅದರಲ್ಲಿ 25,000 ಮಾತ್ರ ಡೆಪಾಸಿಟ್ ಇದ್ದದ್ದು, 75,000 ನಮಗೆ ಶಾಪಿಗೆ ಖರ್ಚಾಯಿತು. ಸೊ ಹಾಗಾಗಿ ಮತ್ತೆ ನೋಡುವುದೇನು, 75,000 ಖರ್ಚು ಮಾಡಿ ಒಂದು 20,000 ಆದರೂ ಇನ್ಕಮ್ ಬರಬೇಡ್ವಾ ನನಗೆ? ನಾವು 1.5 ವರ್ಷ ಕರೆಕ್ಟ್ ಶಾಪಲ್ಲಿ ಇದ್ವಿ, ಮತ್ತು ಆ 6 ಮಂತ್ ನಾವು ಕ್ಲೋಸೇ ಮಾಡಿದ್ವಿ. ವಿಷಯ ಏನಂದರೆ, ನನಗೆ ಹೀಗೆ ಆನ್ಲೈನಲ್ಲಿ ಬರೋ ಆರ್ಡ್ರಿಗಿಂತ ಅಲ್ಲಿ ಒಂದೇ ಒಂದಿಲ್ಲ, ನಾವು ಶಾಪ್ ಮಾಡಿದ್ವಿ ಅಂತ ಬಿಟ್ಟರೆ ನನಗೆ ಹೊರಗಡೆಯಿಂದಲೇ ವರ್ಕ್ ಬರ್ತಿತ್ತೇ ಹೊರತು ಶಾಪಲ್ಲಿ ಒಂದೇ ಒಂದು ವರ್ಕ್ ಇರಲಿಲ್ಲ. ಒಂದು ಬಂದರೆ 200 ರೂಪಾಯಿದು ಜಸ್ಟ್ ಒಂದು ಫ್ಲವರ್ ಮಾಡಲಿಕ್ಕೆ. ನನಗೆ ತಲೆ ಚಿಟ್ಟಿಡ್ದೋಗಿದೆ, ಇದು ಶಾಪ್ ಮಾಡಿ ಅಂತ ಒಂದು ಬಿಸ್ನೆಸ್ ಇಲ್ಲ. ಒಂದು ವೇಳೆ ನನಗೆ ಆನ್ಲೈನ್ ಇದ್ದು ಬಿಸ್ನೆಸ್ ಇಲ್ಲ ಅಂದರೆ ಬೇರೆ ಕಡೆಯಿಂದ ಕೆಲವರು ಕೊರಿಯರ್ ಮಾಡ್ತಿದ್ರು, ಅದು ಇಲ್ಲ ಅಂದರೆ ನಾನು ಯಾವಾಗಲೇ ಶಾಪ್ ಕ್ಲೋಸ್ ಮಾಡಬೇಕಿತ್ತು. ಸೊ 75,000 ಖರ್ಚು ಮಾಡಿ, 1 ಲಕ್ಷನೇ ಖರ್ಚು ಮಾಡಿ, ಅದು ಅಲ್ಲಿ ಫುಡ್ ಎಲ್ಲ ನಮಗೆ ಡೈಲಿ ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ, ಬೇಗ ಹೋಗಬೇಕು, ಮತ್ತು ಲೇಟ್ ಆಗುತ್ತೆ ಬರುವಾಗ. ಸೊ ಅದೆಲ್ಲ ಎಕ್ಸ್ಪೆನ್ಸ್, ಅದು ತುಂಬ ಪ್ರಾಬ್ಲಮ್ ಆಯ್ತು ನನಗೆ ಶಾಪ್ ಮಾಡಿ. ಮತ್ತೆ ನನಗೆ ಶಾಪ್ ಮಾಡುವ ಇಂಟ್ರೆಸ್ಟೇ ಹೊರಟೋಯ್ತು. ಯಾಕಂದರೆ ನಾನು ಮನೆಯಲ್ಲೇ ದುಡಿಯೋದಕ್ಕಿಂತ ಶಾಪಲ್ಲಿ ದುಡಿಯೋದಕ್ಕಿಂತ ಮನೆಯಲ್ಲೇ ಹೆಚ್ಚಾಗಿ ದುಡಿತಿದ್ದೆ. ಕಡಿಮೆ ಎಕ್ಸ್ಪೆನ್ಸ್ ಇರ್ತಿತ್ತು, ಖರ್ಚು ಕಡಿಮೆ ಇರ್ತಿತ್ತು, ಮನೆಯಲ್ಲೇ ಊಟ ಎಲ್ಲ ಅಲ್ಲೇ ಇರ್ತಿತ್ತು. ಬಟ್ ಅಲ್ಲಿ ಆದರೆ ಶಾಪಲ್ಲಿ ಆದರೆ ಊಟ ಸಪ್ರೇಟ್, ಕರೆಂಟ್ ಬಿಲ್ ಸಪ್ರೇಟು ಎಲ್ಲ ಆಗಿ ತುಂಬ ಕಷ್ಟ ಆಯ್ತು ನನಗೆ. ಸೊ ಹಾಗಾಗಿ ನಾನು ಹೇಳೋದು, ನೀವು ಏನಂದರೆ ನಮಗೆ ಶಾಪ್ ಇಲ್ಲ ಅಂದರೆ ಅದೊಂದು ಹುಚ್ಚು ಬರುತ್ತೆ ತಲೆಯಲ್ಲಿ, ಇಲ್ಲ ಶಾಪ್ ಹಾಕಿದ್ರೆ ಮಾತ್ರ, ಮನೆಯಲ್ಲಿ ಕೂತ್ಕೊಂಡು ಯಾರು ಕೊಡ್ತಾರೆ ಕೊಡ್ತಾರೆ. ಈಗ ನೀವು ನೋಡಿ, ಮೊದಲೆಲ್ಲ ನಾವು ಈ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತಗೊಳ್ತಿದ್ವಿ, ಚಪ್ಪಲ್ ಅಂಗಡಿಗೆ ಹೋಗಿ ಚಪ್ಪಲ್ ತಗೊಳ್ತಿದ್ವಿ ಅಲ್ವಾ? ಸೊ ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂಡು ಬರ್ತಿದ್ವಿ, ಹೋಟೆಲಿಗೆ ಹೋಗಿ ತಿಂಡಿ ತಗೊಂಡು ಬರ್ತಿದ್ವಿ ಅಲ್ವಾ? ಈಗ ಎಷ್ಟು ಆ್ಯಪ್ ಬಂದಿದೆ ನಿಮಗೆ, ಡ್ರೆಸ್ ಪರ್ಚೇಸ್ ಮಾಡಲಿಕ್ಕೆ ಎಷ್ಟೋ ಆ್ಯಪ್ ಇದೆ, ಚಪ್ಪಲ್ ಪರ್ಚೇಸ್ ಮಾಡಲಿಕ್ಕೆ ಎಷ್ಟೋ ಆ್ಯಪ್ ಇದೆ. ಈಗ ರೇಷನ್, ಮೊದಲು ರೇಷನ್ಗೆ ಆದರೂ ಅಂಗಡಿಗೆ ಹೋಗ್ತಿದ್ವಿ, ಈಗ ಅದು ಇಲ್ಲ, ಅದು ಇದು ಎಲ್ಲ ಆ್ಯಪ್ ಬಂದಿದೆ ಅಲ್ವಾ? ರೇಷನ್ ತರಕಾರಿ ತಗೊಂಡು ಬರಲಿಕ್ಕೆ ಆ್ಯಪ್ ಬಂದಿದೆ, ಊಟ ತಗೊಂಡು ಬರಲಿಕ್ಕೆ ಆ್ಯಪ್ ಬಂದಿಲ್ವಾ? ನನಗೆ ಇದರಲ್ಲಿ ಆ್ಯಪ್ ಇದ್ದು ಹೇಳಿದರೆ ಮತ್ತೆ ಪ್ರಮೋಟ್ ಮಾಡಿದಾಗೆ ಆಗ್ಬೋದು, ಬೇಡ, ನಿಮ್ಗೆ ಗೊತ್ತಿರತ್ತೆ ಈಗ ಯಾವುದೆಲ್ಲ ಆ್ಯಪ್ ನಮಗೆ ಆ್ಯಪಲ್ಲಿ ನಾವು ಆರ್ಡರ್ ಮಾಡ್ತೇವೆ ಅಂತ. ಈಗ ನಾವು ಕೂಡ ಹಾಗೆ, ತುಂಬ ಯಾಕೆ ನಾನು ಕೂಡ ಹಾಗೆ ಏನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಶಾಪಿಗೆ ಹೋಗಿ ಪರ್ಚೇಸ್ ಮಾಡ್ತಿದ್ವಿ. ಬಟ್ ಈಗ ಏನಾಗಿದೆ ಅಂದರೆ ಎಲ್ಲ ಆ್ಯಪಲ್ಲಿ, ನಾನು ಆ್ಯಪಲ್ಲಿ ಕಡಿಮೆ ಪರ್ಚೇಸ್ ಮಾಡಿ, ನಾನು ಹಾಗೆ ಮಾಡಲ್ಲ, ಬೇಕಾದರೆ ಮಾತ್ರ, ಅದು ಡ್ರೆಸ್ ಮಾತ್ರ. ಸೊ ಹಾಗೆ ತುಂಬ ಜನ ಆ್ಯಪಲ್ಲಿ ಪರ್ಚೇಸ್ ಮಾಡ್ತಾರೆ. ಹಾಗಾದರೆ ಈಗ ಏನಾಯಿತು, ಬಿಸ್ನೆಸ್ ಈಗ ಆನ್ಲೈನ್ ಆಗಿದೆ, ಯಾರೂ ಶಾಪಿಗೆ ಹೋಗಿ ತಗೊಂಡು ಬರಲ್ಲ. ಈಗ ಮಂಗಳೂರಿನವರೇ, ನಮ್ಮ ಊರಿನವರೇ ಅಂದರೆ ಮಂಗಳೂರಿನವರೇ ಆರ್ಡ್ರ್ ಕೊಡ್ತಾರೆ. ಆರ್ಡ್ರ್ ಕೊಡುವಾಗ ಏನಾಗುತ್ತೆ, ಅವರು ಶಾಪಿಗೆ ಬಂದು ಕೊಡಲ್ಲ, ನಾವು ಅಲ್ಲಿಗೆ ಹೋಗಿ ಕಲೆಕ್ಟ್ ಮಾಡಿ ಬರಬೇಕು. ಆಗ ಅದು ಆನ್ಲೈನೇ ಆಯ್ತಲ್ವಾ, ಡೆಲಿವರಿ, ಪಿಕಪ್ ಆ್ಯಂಡ್ ಡೆಲಿವರಿ ಹಾಗೆ ಆಯ್ತಲ್ಲ. ಸೊ ಹಾಗಾಗಿ ಈಗ ಶಾಪಿಗೆ ಹೋಗಿ ಆರ್ಡ್ರ್ ಕೊಡುವವರು ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಈಗ ಶಾಪಿಗೆ ಹೋಗಿ ಆರ್ಡ್ರ್ ಕೊಡುವವರು. ಈಗ ಜಾಸ್ತಿ ಅಂದರೆ ಆನ್ಲೈನಲ್ಲೇ ಬುಕ್ ಮಾಡೋರು, ಆನ್ಲೈನಲ್ಲೇ ಮನೆಗೆ ತರಿಸೋರು, ಹಾಗೆ ಆನ್ಲೈನಲ್ಲೇ ಕ್ಲಾಸ್ ತಗೊಳ್ಳುವವರು. ಹೋಗಿ ಕೆಲಸ ಮಾಡೋದು ಕಷ್ಟ, ಯಾಕಂದರೆ ಕೆಲವರು ಕ್ಲಾಸಿಗೆಲ್ಲ ಜಾಯ್ನ್ ಆಗೋದು ಕಷ್ಟ. ಈಗ ಜಾಸ್ತಿ ನನಗೆ ಆನ್ಲೈನಿಗೆ ಯಾಕೆ ಜಾಯ್ನ್ ಆಗ್ತಾರೆ ಅಂದರೆ, ತುಂಬ ಜನ ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವರಿಗೂ ಜೀವನ ನಡಿಬೇಕಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ. ಮತ್ತು ಮನೆಯಲ್ಲಿ ತುಂಬ ಜನ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಲೈವ್ ಕ್ಲಾಸಲ್ಲಿ ಅಟೆಂಡ್ ಮಾಡ್ಲಿಕ್ಕಾಗಲ್ಲ, ಮತ್ತು ನನ್ನ ಹತ್ರ ಬಂದು ಕಲೀಲಿಕ್ಕಾಗಲ್ಲ. ಈಗ ನಾವು ಆಫ್ಲೈನ್ ಕ್ಲಾಸ್ ಕ್ಲೋಸ್ ಮಾಡಿದ್ದೇವೆ, ಯಾಕಂದರೆ ಇನ್ನು ವರ್ಕ್ ಎಲ್ಲ ಸ್ಟಾರ್ಟ್ ಆಗುವಾಗ ನನಗೂ ಕಷ್ಟ ಆಗುತ್ತೆ, ಯಾವ ವರ್ಕ್ ಕ್ಲಾಸ್ ಅದೆಲ್ಲ ತುಂಬ ಕಷ್ಟ ಆಗುತ್ತೆ, ಮನೆ ಕೆಲಸ ಎಲ್ಲ ಆಗಿ. ಸೊ ಹಾಗಾಗಿ ಆಫ್ಲೈನ್ ಕ್ಲಾಸ್ ಈಗ ಕ್ಲೋಸ್ ಮಾಡಿದ್ದೇವೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು, ನೀವು ಮೇಯ್ನ್ ನೀವು ಏನು ಮಾಡಬೇಕು ಅಂದರೆ, ನಿಮ್ಮದೀಗ 5,000 ಕೂಡ ಇಲ್ಲ ಬಿಡಿ, ನಾನೀಗ ಹೇಳಿದ್ನಲ್ಲ ಮಿನಿಮಮ್ ಒಂದು 5,000 ಬೇಕು ಅಂತ. 5,000 ಕೂಡ ಬೇಡ, ನಾನು ಹೇಳೋದು ನಿಮಗೆ ಜಸ್ಟ್ ಒಂದು 2,000 ಆದರೂ ಬೇಕಾಗುತ್ತೆ. 2,000 ಬೇಕೇ, ಯಾಕಂದರೆ ನಿಮಗೆ ಮೆಟೀರಿಯಲು, ರಿಂಗು ಮತ್ತು ಅದಕ್ಕಿರುವ ಡಬ್ಬ ಎಲ್ಲ ತಗೊಂಡು ಬರುವಾಗ 2,000 ಬೇಕಾಗುತ್ತೆ. ನನಗೆ ಸ್ವಲ್ಪ ಜಾಸ್ತಿ ಹೊತ್ತು ಇದಾಗ್ತಾ ಉಂಟು. ಸೊ 2,000 ಬೇಕಾಗತ್ತೆ. ಸೊ ಹಾಗಾಗಿ 2,000 ಒಂದು ಖರ್ಚು ಮಾಡಿ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಈಗ 2,000 ರುಪೀಸು ಇಲ್ಲ ಅಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ ತುಂಬ ಕಷ್ಟ, ಯಾಕಂದರೆ ಮೆಟೀರಿಯಲ್ ಯಾರೂ ಸಾಲ ಕೊಡಲ್ಲ. ಸೊ ಆಯಿತು, ಮೆಟೀರಿಯಲ್ ಎಲ್ಲ ಪರ್ಚೇಸ್ ಮಾಡಿದ್ವಿ, ಆರ್ಡ್ರ್ ಹೇಗೆ ತೆಗೆಯೋದು? ಆರ್ಡ್ರ್ ಹೇಗೆ ತೆಗೆಯೋದು ಅಂದರೆ ನೀವು ನಂಬಲಿಕ್ಕಿಲ್ಲ, ಆನ್ಲೈನ್ ಏನು ABCD ನನಗೆ ಗೊತ್ತಿರಲಿಲ್ಲ ಒಂದು 4-5 ವರ್ಷಕ್ಕಿಂತ ಮುಂಚೆ. ನಾನು ಫಸ್ಟು ಓಪನ್ ಮಾಡಿದ್ದೆ ಫೇಸ್ಬುಕ್ಕಲ್ಲಿ ಆ್ಯಪಲ್ಲಿ ಓಪನ್ ಮಾಡಿದೆ. ಅದರಲ್ಲಿ ಹಾಗಲ್ಲ, ಇದರಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ರು ಮಾಡದಿದ್ರು ಸಬ್ಸ್ಕ್ರೈಬರ್ ಹೆಚ್ಚಾಗಲ್ಲ, ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ. ಬಟ್ ಫೇಸ್ಬುಕ್ಕಲ್ಲಿ ಆಗಲ್ಲ, ನೀವು ಫ್ರೆಂಡ್ ರಿಕ್ವೆಸ್ಟ್ ಕೊಟ್ಟರೆ ಅವ್ರು ಅಕ್ಸೆಪ್ಟ್ ಮಾಡಿದರೆ ಆಯಿತು, ನಿಮ್ಗೊಂದು ಕನೆಕ್ಟ್ ಆಯಿತು. ಸೊ ಆಗ ನಾನು ಏನು ಮಾಡ್ತಿದ್ದೆ ಅಂದರೆ ತುಂಬ ಜನರ ಹತ್ರ ಕೇಳ್ತಿದ್ದೆ, ವರ್ಕ್ ಇದ್ದರೆ ಕೊಡಿ, ನಾವು ಕಡಿಮೆಗೆ ಮಾಡಿ ಕೊಡ್ತೇವೆ ಅಂತ. ಮತ್ತು ತುಂಬ ಜನ ಟೈಲರ್ಸನ್ನು ಕಾಂಟ್ಯಾಕ್ಟ್ ಆಗಿದ್ದೆ. ಸೊ ಅವರು ಕೂಡ ಹಾಗೆ ಇದ್ರೆ ಹೇಳ್ತೇನೆ ಇದ್ರೆ ಹೇಳ್ತೇನೆ ಅಂತ ಹೇಳ್ತಿದ್ರು ಎಲ್ಲರೂ. ಆಗ ನಂಗೊಂದಾಯಿತು, ಈಗ ಇದ್ರೆ ಹೇಳ್ತೇನೆ ಅಂತ ಬಿಟ್ಬಿಟ್ರೆ ಅವರಿಗೆ ಮತ್ತೆ ನಮ್ಮ ನೆನಪೇ ಇರಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ನಾನು ಏನು ಮಾಡಿದೆ, ಹಾಗಾದರೆ ನಾನು ಡೈಲಿ ಅವರ ವಾಟ್ಸಪ್ಪಿಗೆ good morning good night message ಕಳಿಸ್ತಾ ಇದ್ರೆ, ಓ ಇಂಥ ವರ್ಕ್ ಮಾಡುವವರು ಇದ್ದಾರೆ ಅಂತ ಅವರಿಗೊಂದು ನೆನಪಿರುತ್ತಲ್ವಾ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೆ, ನಂಬರ್ ಕೇಳಿದ್ರು ನಾನು ಡೈಲಿ ಅವರಿಗೆ good night good morning message ಕಳಿಸ್ತಾ ಇದ್ದೆ. ಅವರು ಎಂತ ತಿಳ್ಕೊಂಡ್ರೆ ಗೊತ್ತಿಲ್ಲ, ಬಟ್ ಅಷ್ಟೇ ಕಳಿಸ್ತಾ ಇದ್ದೆ. ಸೊ ಕೆಲವರು ಏನು ಮಾಡಿದ್ದಾರೆ, ನನ್ನ ಕಾಂಟ್ಯಾಕ್ಟನ್ನು ಸೇವ್ ಮಾಡಿಕೊಂಡ್ರು, ಮತ್ತೆ ಆರ್ಡ್ರ್ ಇದ್ದರೆ ಕೊಡ್ತಾಯಿದ್ರು ನನಗೆ. ಮತ್ತು ಹಾಗೆ 1 2 2 3 4 5 ಹಾಗೆ ಬ್ಲೌಸ್ ಆಗ್ತಾ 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 ಈಗ ನಾನು ಮಂತ್ಲಿ 45,000 ದುಡಿತೇನೆ. ಕಡಿಮೆ ಅಂದರೆ 45,000 ದುಡಿತೇನೆ, ಅದಕ್ಕಿಂತ ಮೇಲೆ ಹೋದರೆ ಆಯಿತು, ಅದಕ್ಕಿಂತ ಕಡಿಮೆ ಬರಲ್ಲ. ಸೊ ಆ ಪರಿಸ್ಥಿತಿಯಿಂದ ಈ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದೇನೆ ನಾನು. ಸೊ ನನಗೆ ಇನ್ನೂ ಕಾನ್ಫಿಡೆನ್ಸ್ ಇದೆ, ನಾನು ಇನ್ನೂ ಹೆಚ್ಚು ಅರ್ನ್ ಮಾಡ್ತೇನೆ ಅಂತ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ಓವರ್ ಕಾನ್ಫಿಡೆನ್ಸ್ ಅಲ್ಲ. ಅದೇನಂದರೆ ನೀವು ಎಷ್ಟು ಅಂದರೆ ಜನಗಳ ಒಂದು ಅವಮಾನ ಅದೆಲ್ಲ ಏನು ಸಹಿಸಿ ಸಹಿಸಿ ಏನಾಗತ್ತಂದರೆ ನೀವೊಂದು ಕಲ್ಲು ಥರ ಆಗ್ತೀರಾ. ಮತ್ತೆ ಯಾರು ಅವಮಾನ ಮಾಡಿದ್ರು ನೀವು ಛೆ ಚು ಹಾಗೆ ಬಿಟ್ಬಿಡುದು ಅಷ್ಟೇ. ಏನು ಅನ್ಸಲ್ಲ, ಯಾರು ಅವಮಾನ ಮಾಡಿದ್ರು ಏನು ಅನ್ಸಲ್ಲ. ಈಗ ಅವಮಾನ ಮಾಡಲ್ಲ, ಯಾಕಂದರೆ ನಾನು ತಿರುಗಿ ಮಾತಾಡ್ತೇನೆ. ಸೊ ಹಾಗೆ. ಸೊ ತುಂಬ ಜನ ಅಲ್ಲ, ಕೆಲವು ಕಸ್ಟಮರ್ಸು ಇರ್ತಾರೆ, ಅಂದರೆ ನೀವು ಮನೆಯಲ್ಲಿ ಮಾಡುವುದಾ, ಹೇಗೆ ಮಾಡ್ತೀರಾ, ವರ್ಕ್ ಕಳಿಸಿ ಅಂತ ಹೇಳಿ. ನಮ್ಮ ವರ್ಕ್ ಕಳಿಸಿದ್ರು ಅವ್ರಿಗೆ ಇನ್ನೂ ಡೌಟು. ಸೊ ಅಂಥವರನ್ನು ನಾನು ಬಿಟ್ಟೇ ಬಿಡ್ತೇನೆ, ಯಾಕಂದರೆ ನಮ್ಮ ಮೇಲೆ ವಿಶ್ವಾಸ ಇದ್ದು ಮಾತ್ರ ನನ್ನ ನನಗೆ ವರ್ಕ್ ಕೊಟ್ಟರೆ ಸಾಕು, ಮತ್ತು ಕೊಡಿ ಕೊಡಿ ಅಂತ ನಾವು ಅವರ ಮನೆ ಹತ್ರ ಹೋಗಲ್ಲಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ನಾವು ನಮ್ಮ ಪ್ರಯತ್ನ ಮಾಡಬೇಕು. ಫಸ್ಟಿಗೆ ಅವಮಾನ ಆಗುತ್ತೆ. ಈಗ ನಾನು ಅವಮಾನ ತಿಂದಿಲ್ವಾ? ಫಸ್ಟಿಗೆ ಯಾರು ನನ್ನನ್ನು ಕರೆದು ಬನ್ನಿ ಬನ್ನಿ ಬ್ಲೌಸ್ ಉಂಟು ಬನ್ನಿ ಬನ್ನಿ ಅಂತ ಹೇಳಿ ಕೊಟ್ಟಿದ್ದಾರಾ? ಇಲ್ಲ, ನಮಗೂ ಅವಮಾನ ಮಾಡಿದ್ದಾರೆ, ಇದೇನು ಈ ಫಿನಿಶಿಂಗ್, ಇದೇನು ಈ ಫಿನಿಶಿಂಗ್ ಹಾಗೆ. ಬಟ್ ನಾವು ನಮ್ಮ ತಪ್ಪನ್ನು ಒಪ್ಪಿಕೊಂಡು ಹೋಗ್ಬೇಕು. ಅಂದರೆ ಅವರ ಎಕ್ಸ್ಪೆಕ್ಟೇಷನ್, ಅವ್ರು ಕೊಡೋದು 1,000, ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿರುತ್ತೆ, 3,000ದ ಬ್ಲೌಸ್ ಅಷ್ಟಿರುತ್ತೆ. ಅಂದರೆ 3,000 ಬ್ಲೌಸ್ ಅಷ್ಟೇ ಆಗಬೇಕು, 1,000 ಕೊಟ್ಟು ಕೂಡ ಹಾಗೂ ಇರ್ತಾರೆ. ಬಟ್ ಏನು ಮಾಡ್ಲಿಕ್ಕಾಗಲ್ಲ, ಅಂದರೆ ನಮಗೆ ವರ್ಕ್ ಬೇಕು, ನಾವು ಸ್ವಲ್ಪ ತಗ್ಗಿ ಬಗ್ಗಿ ಹೋಗಬೇಕು. ಯಾವಾಗ ನಮ್ಮ ಫಿನಿಶಿಂಗ್ ಓಕೆ, ಕಸ್ಟಮರಿಗೆಲ್ಲ ಒಳ್ಳೇದಾಗತ್ತೆ ಅಂತ ಆಗುತ್ತೆ, ಆಗ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಲಿಕ್ಕೆ ಕಲಿಬೇಕು. ಮುಂಚಿನಾಗೆ ಮಾತಾಡಿದರೆ ನಿಮ್ಮ ಹತ್ರ ಮತ್ತೆ 5,000 ರೂಪಾಯಿದು ಅಮೌಂಟ್ ಇದ್ದು ಬ್ಲೌಸು 1,000ಕ್ಕೆ ಮಾಡಿಸ್ಕೊಂಡು ಹೋಗ್ತಾರೆ. ಈಗ ಜನಗಳು ಹಾಗೆ ಇದ್ದಾರೆ, ಜನಗಳ ಹತ್ರನೂ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನಾವು ಕಸ್ಟಮರ್ ಡೀಲ್ ಮಾಡೋದು ಕೂಡ ಹಾಗೆ, ಕಸ್ಟಮರ್ ಹತ್ರ ಮಾತಾಡೋದು ಕೂಡ ಹಾಗೆ, ತುಂಬ ಸಾಫ್ಟಾಗಿ, ಹಾಂ ಮೇಡಮ್ ಕೊಡಿ ಮೇಡಮ್ ನಾವು ಮಾಡಿಕೊಡ್ತೇವೆ, ಆ 5,000 ರೂಪಾಯಿದು ಬ್ಲೌಸ್ ನಾವು 1,500ಕ್ಕೆ ಮಾಡಿಕೊಡ್ತೇವೆ ಅಂದರೆ ಅವರು ಕೊಡ್ತಾರೆ. ಮತ್ತೆ 1,500 ಕೊಟ್ಟು ರಿಟರ್ನ್ ಅದರಲ್ಲೂ ಕಂಪ್ಲೇಂಟ್ ಹೇಳ್ತಾರೆ, ನೀವು ಅಷ್ಟು ವರ್ಕ್ ಇಷ್ಟು ಕಡಿಮೆಗೆ ಮಾಡಿ ಕೊಟ್ಟರು ರಿಟರ್ನ್ ಕಂಪ್ಲೇಂಟ್ ಹೇಳ್ತಾರೆ, ಇದು ಹೀಗೆ ಆಗಿದೆ ಅದು ಹಾಗಾಗಿದೆ ಅಂತ. ಸೊ ಬೇಡ, ಅದಕ್ಕೆ ನಾನು ಹೇಳೋದು ನೀವೊಂದು ಪರ್ಫೆಕ್ಟಾಗಿ ಕಲಿಬೇಕು ಮೊದಲು. ನನ್ನ ಕ್ಲಾಸ್ ಆನ್ಲೈನ್ ಕ್ಲಾಸ್ ಇದೆ, ಅದಕ್ಕೆ ಬೇಕಾದರೂ ಜಾಯ್ನ್ ಆಗ್ಬೋದು ಅಥವಾ ಬೇರೆ ಯಾರದಕ್ಕೆ ಬೇಕಾದರೂ ಜಾಯ್ನ್ ಆಗ್ಬೋದು. ಸೊ ಏನು ಮಾಡಬೇಕು, ನೀವು ಫಸ್ಟ್ ಸ್ಟಡಿ ಆಗಬೇಕು. ಒಂದು 3-4 ಮಂತ್ಸ್ ನಿಮ್ಮದೇ ಬ್ಲೌಸು, ನಿಮ್ಮ ಮನೆಯವರದೇ ಬ್ಲೌಸ್ ಮಾಡಿ ಮಾಡಿ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಎಷ್ಟು ನೀಟಾಗಿ ಬರುತ್ತೆ ಫಿನಿಶಿಂಗ್ ಅಂತ. ಆಮೇಲೆ ಏನು ಮಾಡಬೇಕು, ಕಸ್ಟಮರ್ ಬ್ಲೌಸಿನ ಮೇಲೆ ಮಾಡಬೇಕು. ಆಗ ನಿಮಗೊಂದು ಐಡಿಯಾ ಸಿಗುತ್ತೆ, ಇಷ್ಟು ನೀಟ್ ಬರುತ್ತೆ, ಇಷ್ಟು ಅಮೌಂಟ್ ನಾವು ಮಾಡ್ಬೋದು ಅಂತ. ಸೊ ಹಾಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಮೇಲೆ ಕಸ್ಟಮರ್ ಬ್ಲೌಸ್ನ ಮೇಲೆ ಮಾಡಲಿಕ್ಕೆ ಹೋಗಿ, ಇಲ್ಲದಿದ್ದರೆ ಏನಾಗುತ್ತೆ, ಮತ್ತೆ ನಿಮಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಒಂದು ವೇಳೆ ನೀವು ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಕಸ್ಟಮರ್ ಮತ್ತೆ ನಿಮ್ಗೆ ಏನಾದರೂ ಹೇಳ್ತಾರೆ, ಅದು ಇಷ್ಟು ಅಮೌಂಟ್ ಕೊಟ್ಟು ಇಷ್ಟು. ನನಗೆ ಶಾಕ್ ಆಗೋದಲ್ಲ, ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಕಲ್ತವರು ಕೆಲವು ಕಡೆ ಅವರಿಗೆ 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿಗೆಲ್ಲ ಮಾಡಿಸ್ಕೊಂಡು ಹೋದವರು ಇದ್ದಾರೆ ಬ್ಲೌಸ್ನ. ಅವ್ರಿಗೆ ಗೊತ್ತಿಲ್ವಾ ಮಾರ್ಕೆಟ್ ವ್ಯಾಲ್ಯೂ ಈಗ 300-400 ರೂಪಾಯಿಗೆ ಮಿಷಿನ್ ವರ್ಕೇ ಬರಲ್ಲ, ಖಾಲಿ ನೆಕ್ ವರ್ಕಿಗೆ 350 ತಗೊಳ್ತಾರೆ ಇಲ್ಲಿ, ಮತ್ತು ಹ್ಯಾಂಡ್ ವರ್ಕ್ ಎಲ್ಲಿಗೆ 300-400ಕ್ಕೆ ಬರುತ್ತೆ. ಆದರೆ ಮೆಟೀರಿಯಲ್ಸಿಗೆ ಇದೆ 200-300 ರೂಪಾಯಿ. ಮತ್ತು ಪಾಪ ಅವರು ಏನಂದರೆ ಸಿಗುತ್ತಲ್ಲ, ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ಅಂತ ತಗೊಳ್ತಾ ಇರುವರು. ಬಟ್ ಹಾಗೆ ಮಾಡಬೇಡಿ ನೀವು, ಸುಮ್ಮನೆ ಯಾಕೆ ಅಷ್ಟಷ್ಟು ಟೈಮ್ ಕೂತ್ಕೊಂಡು ಮಾಡ್ತೀರಾ, ನಿಮ್ಮ ಮನೆಯವ್ರದಕ್ಕೆ ಮಾಡಿ. ಹಾಗೂ ನಿಮ್ಗೊಂದು ಇರುತ್ತೆ, ಓ ನಾ ಕಲಿಯುವಾಗ ಇಷ್ಟು ವರ್ಕ್ ಮಾಡಿದ್ದೇನೆ ಅಂತ ಒಂದು ಮೆಮೊರಿಗಾದರೂ ಇರುತ್ತಲ್ಲ. ಸೊ ಹಾಗಾಗಿ ತುಂಬ ಕಡಿಮೆಗೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಕಲಿತ ವರ್ಕನ್ನು ತುಂಬ ಕಡಿಮೆ ಮಾಡ್ಕೊಂಡು ಕೊಟ್ಟು ಅದರದ್ದೊಂದು ಮರ್ಯಾದೆ ತೆಗಿಲಿಕ್ಕೆ ಹೋಗಬೇಡಿ. ಸ್ವಲ್ಪ ಕಡಿಮೆಗೆ ಮಾಡಿಕೊಡಿ, ತುಂಬ ಕಡಿಮೆಗೆ ಮಾಡಲಿಕ್ಕೆ ಕೊಡಬೇಡಿ. ಸೊ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಲಿ, ಆಮೇಲೆ ಕಸ್ಟಮರ್ ಬ್ಲೌಸಿಗೆ ಮಾಡ್ಬೋದು. ಓಕೆ, ನಾನು ನೆಕ್ಸ್ಟ್ ಇನ್ನೂ ಕೂಡ ತುಂಬ ನಿಮ್ಗೆ ಇನ್ಫಾರ್ಮೇಷನ್ ಕೊಡುವ ವಿಡಿಯೋ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.